PF ಅಕೌಂಟ್ ಇದ್ದವರಿಗೆ ಐದು ಲಕ್ಷ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. EPFO ಅಕೌಂಟ್ ಇದ್ದವರಿಗೆ ಗುಡ್ ನ್ಯೂಸ್. ಮುಂಗಡ ಹಣ ಮಿತಿ ಐದು ಲಕ್ಷಕ್ಕೆ ಹೆಚ್ಚಳ. E P F O Employees Provident Fund Organisation ತನ್ನ ಸದಸ್ಯರಿಗೆ ಭರ್ಜರಿ ಅನುಕೂಲ ಕಲ್ಪಿಸಲು ಮಹತ್ವದ ತಿದ್ದುಪಡಿ ತರಲು ಮುಂದಾಗಿದೆ. ಈಗಾಗಲೇ ಇರುವ ಒಂದು ಲಕ್ಷದ ಮುಂಗಡ ಹಣಕಾಸು ಮಿತಿಯನ್ನು ನೇರವಾಗಿ ಐದು ಲಕ್ಷಕ್ಕೆ ಹೆಚ್ಚಿಸಲಾಗಿದೆ. ಈ ನಿರ್ಧಾರದಿಂದ ತುರ್ತು ಸಂದರ್ಭಗಳಲ್ಲಿ ಸದಸ್ಯರು ತಮ್ಮ PF ಖಾತೆಯಿಂದ ಹೆಚ್ಚು ಹಣವನ್ನು ಸುಲಭವಾಗಿ ಪಡೆಯಬಹುದಾಗಿದೆ. EPFO ಹೊಸ ನಿಯಮದ ಪ್ರಮುಖ ಅಂಶಗಳು: ಮುಂಗಡ ಹಣಕಾಸಿನ ಮಿತಿಯನ್ನು ರು ಒಂದು ಲಕ್ಷದಿಂದ ರು ಐದು ಲಕ್ಷಕ್ಕೆ ಹೆಚ್ಚಿಸಲಾಗಿದೆ. ಸ್ವಯಂಚಾಲಿತವಾಗಿ ಆಟೋ ಸೆಟಲ್ಮೆಂಟ್ ಈ ಮೊತ್ತವರೆಗೆ ಹಣವನ್ನು ಪಡೆಯಬಹುದಾಗಿದೆ. ತುರ್ತು ವೈದ್ಯಕೀಯ ಚಿಕಿತ್ಸೆ, ಶಿಕ್ಷಣ, ಮನೆ ನಿರ್ಮಾಣ ಮುಂತಾದ ಅಗತ್ಯಗಳಿಗೆ ಅನಾಯಾಸ ನೆರವು. ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರ EPFO ಸದಸ್ಯತ್ವದಲ್ಲಿ ದಾಖಲೆ ಹೆಚ್ಚಳ. ಪ್ರತಿದಿನವೂ EPFO ತನ್ನ ಸದಸ್ಯರ ಸಂಖ್ಯೆಯಲ್ಲಿ ಬೆಳವಣಿಗೆ ದಾಖಲಿಸುತ್ತಿದೆ. ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ ಕೆಲವು ಮುಖ್ಯ ಅಂಕಿಅಂಶಗಳು ಹೀಗಿವೆ. ಯುವ ಉದ್ಯೋಗಿಗಳ ಬೆಳವಣಿಗೆ. ಇಪಿಎಫ್ಒಗೆ ಸೇರ್ಪಡೆಯಾಗುತ್ತಿರುವ ಸದಸ್ಯರಲ್ಲಿ ಬಹುಪಾಲು ಯುವ ಉದ್ಯೋಗಿಗಳೇ. ಹದಿನೆಂಟರಿಂದ ಇಪ್ಪತ್ತೈದು ವಯೋಮಿತಿಯವರು ಒಟ್ಟು ಹೊಸ ಸದಸ್ಯರಲ್ಲಿ ಶೇಕಡ ಐವತ್ತೇಳು ಪಾಯಿಂಟ್ ಅರವತ್ತೇಳರಷ್ಟು. ಇದು ಉದ್ಯೋಗಿ ಕಲ್ಯಾಣ ಮತ್ತು ಭವಿಷ್ಯ ಭದ್ರತೆಯ ಕಡೆಗೆ ಜನತೆ ಹೆಚ್ಚು ಮನಸ್ಸು ಕೊಡುತ್ತಿರುವುದನ್ನು ತೋರಿಸುತ್ತದೆ. ಮಹಿಳಾ ಸದಸ್ಯರ ಸಂಖ್ಯೆ ಸಹ ಹೆಚ್ಚಳ. ಮಹಿಳಾ ಉದ್ಯೋಗಿಗಳ EPFO ಸೇರ್ಪಡೆ ಕೂಡ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದಾಖಲೆಯ ಮಟ್ಟ ತಲುಪಿದ್ದು, ಎರಡು ಪಾಯಿಂಟ್ ನಲವತ್ತೈದು ಲಕ್ಷ ಹೊಸ ಮಹಿಳಾ ಸದಸ್ಯರು ಸೇರ್ಪಡೆಯಾಗಿದ್ದಾರೆ. ಇದು ಮಹಿಳಾ ಆರ್ಥಿಕ ಪ್ರಗತಿಯ ದೃಷ್ಟಿಯಲ್ಲಿ ಸಹ ಒಂದು ದಿಟ್ಟ ಸೂಚನೆ. ಏಕೆ ಈ ಬದಲಾವಣೆ? ತುರ್ತು ಸಂದರ್ಭಗಳಲ್ಲಿ ಧನಸಹಾಯಕ್ಕೆ ತಕ್ಷಣದ ಪರಿಹಾರ, ಆರ್ಥಿಕ ಭದ್ರತೆಗಾಗಿ ಹೆಚ್ಚಿನ ಹಣ ಲಭ್ಯತೆ, ಕೋವಿಡ್ ಸಮಯದ ಅನುಭವದಿಂದ ಕಲಿತ ಪಾಠಗಳ ಆಧಾರ. ಸರ್ಕಾರದ ಹೇಳಿಕೆ. ಕೇಂದ್ರ ಕಾರ್ಮಿಕ ಮತ್ತು ಉದ್ಯೋಗ ಸಚಿವ ಶ್ರೀ ಮನ್ಸುಖ್ ಮಾಂಡವೀಯ ಅವರು ಈ ಬಗ್ಗೆ ಪ್ರತಿಕ್ರಿಯಿಸಿ, ಈ ನಿರ್ಧಾರ ಲಕ್ಷಾಂತರ ಸದಸ್ಯರಿಗೆ ಉಪಯೋಗವಾಗಲಿದೆ. EPFO ಭವಿಷ್ಯ ಭದ್ರತೆ ಹಾಗೂ ತುರ್ತು ನೆರವಿಗಾಗಿ ಸದಾ ಬದ್ಧವಾಗಿದೆ. EPFO ಸದಸ್ಯರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೊಟ್ಟಿರುವ ಈ ಭರ್ಜರಿ ಸದುಪಯೋಗವು ನವೀನ ಭಾರತದಲ್ಲಿ ಉದ್ಯೋಗಿಗಳ ಹಣಕಾಸಿನ ಭದ್ರತೆಯತ್ತ ಇನ್ನೊಂದು ಬಲವಾದ ಹೆಜ್ಜೆಯಾಗಲಿದೆ. ತ್ವರಿತ ಧನಸಹಾಯದ ಅಗತ್ಯವಿರುವವರಿಗೆ ಇದು ನಿಜಕ್ಕೂ ಉಪಯುಕ್ತ ನಿರ್ಧಾರ. EPFO ಸದಸ್ಯರಿಗೆ ಖುಷಿಯ ಸುದ್ದಿ. ತುರ್ತು ಸಂದರ್ಭಗಳಲ್ಲಿ ಮುಂಗಡ ಹಣಕಾಸು ಪಡೆಯಲು ಇನ್ಮುಂದೆ ರು ಐದು ಲಕ್ಷದವರೆಗೂ ಅವಕಾಶ. ಈ ಬದಲಾವಣೆಯಿಂದ ಲಕ್ಷಾಂತರ ಉದ್ಯೋಗಿಗಳಿಗೆ ತ್ವರಿತ ನೆರವು ದೊರೆಯಲಿದೆ. EPFO ದತ್ತಾಂಶದಲ್ಲಿ ಹೊಸ ಸದಸ್ಯರ ಸೇರ್ಪಡೆ ಹಾಗೂ ಮಹಿಳಾ ಚಂದಾದಾರರ ಸಂಖ್ಯೆಯಲ್ಲೂ ದಾಖಲೆ ಹೆಚ್ಚಳ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.